ಪರಶಿವನಾಗಿ ಪಡೆದು ಬಂದಿರುವ ಈ ನಿನ್ನ ಮಗನ ಪರಶುರಾಮನಿಗೆ ಆಶೀರ್ವದಿಸು. ಅಮ್ಮ ಮಾತೆಯೇ, ಏನಿದು ನಿನ್ನ ಮನದ ವ್ಯಥೆ? ನೀನು ಕಣ್ಣೀರು ಸುರಿಸುವ ಕಾರಣವೇನು ತಿಳಿಸಮ್ಮ ಜನನಿ, ಸೌಖ್ಯ ಪ್ರದಾಯಿನಿ. ಅಮ್ಮಯ್ಯ,
ಕಣ್ಣೀರಿಡಲು ಕಾರಣವೇನು? ಯಾವ ತಪ್ಪು ಮಾಡಿದೆ ಅಮ್ಮಯ್ಯ ಎಂದು ನನ್ನನ್ನು ಕೇಳುವುದಕ್ಕಿಂತ ನಾನಾವ ಅಪರಾಧ ಮಾಡಿದೆನೆಂದು ನಿನ್ನ ತಂದೆಯನ್ನು ಕೇಳಿದರೆ ಆತನೇ ಉತ್ತರ ನೀಡುವನು ರಾಮ.
ಆಹೋ ಪಿತನೇ,
ಭಾರ್ಗವರಾಮ,
ಪ್ರಳಯ ರುದ್ರನಂತೆ ನೀವು ಕೋಪ ತಾಳಿದ ಕಾರಣವೇನು? ನಮ್ಮ ನಿನಗೆದರಾದ ಅದವರ ಯಾರೆಂದು ಎಲ್ಲ ಮುಂದೆ ಹೇಳು. ಈ ಪರಶಿವನಿಂದ ಅವರ ಶಿರವನ್ನು ತೆರವೇರಿಸುವ ಪಿತನೇ, ಆಜ್ಞೆ ಕೊಡಬೇಡನೆ.
ಭಾರ್ಗವರಾಮ, ದೃಢ ಮನಸ್ಸಿರಬೇಕು ಎನ್ನಾಜ್ಞೆಯನ್ನು ಪಾಲಿಸಬೇಕಾದರೆ.
ಅಪ್ಪಯ್ಯ, ಗಂಡದೆಯ ಗಂಡದಲ್ಲಿ ಈ ಪರಶುರಾಮನ ದೃಢಬಲದ ಮೇಲೆ ನಿನಗೆ ಅನುಮಾನವೇ ತಂದೆ?
ರಾಮ, ಹಾಗಾದರೆ ಪ್ರತಿಜ್ಞೆ ಮಾಡುವೆಯ?
ಅಪ್ಪಯ್ಯ,
ತಂದೆಗೆ ಕೊಟ್ಟ ಮಾತು ಎಂದಿಗೂ ಮೀರುವುದಿಲ್ಲವೆಂದ.
ಆಹೋ ಪಿತನೇ, ಮೂವತ್ತು ಮೂರು ಕೋಟಿ ದೇವರ ಸಾಕ್ಷಿಯಾಗಿ, ಆ ಸೂರ್ಯಚಂದ್ರರ ಸಾಕ್ಷಿಯಾಗಿ, ಅಷ್ಟದಿಕ್ಪಾಲರ ಸಾಕ್ಷಿಯಾಗಿ, ನನಗೆ ಕೊಟ್ಟ ಕಳಿಸಿದ ಆ ಪರಶಿವನ ಈ ಪರಶಿವ ಸಾಕ್ಷಿಯಾಗಿ ನಿನ್ನ ಆಜ್ಞೆ ನಡೆಸುವನೆಂದು ಪ್ರತಿಜ್ಞೆಯನ್ನು ಮಾಡುವನು ತಂದೆ.
ರಾಮ,
ಏನೇನು ಮುಂದೆ?
ರಾಮ, ಈ ಮಾತು ನಿಜವೇ ಮಗನೇ?
ಅಪ್ಪಯ್ಯ, ಸತ್ಯವಾಗಿ ನಿಜ ತಂದೆ.
ರಾಮ, ಹಾಗಾದರೆ ಹಾಗಾದರೆ ಈ ಕ್ಷಣದ ಅರಗಡೆಂದು ನಿನ್ನತ್ತ ತಾಯಿಯ ಶಿರವ.
ಅಪ್ಪಯ್ಯ, ಅಯ್ಯೋ ಶಿವ ಶಿವ, ಇದೆಂತ ದುರ್ಭವ!
ಏಕೆ ರಾಮ ಮೌನವಾದ? ವಚನ ಕೊಡುವ ಮೊದಲೇ ಆಲೋಚನೆ ಮಾಡಬೇಕಾಗಿತ್ತು. ಈಗ ನಿನ್ನ ವಚನವೇನಾಯಿತು ಗಂಡುಗಲೇ ರಾಮ? ಏನಾಯಿತು ನಿನ್ನ ಪರಾಕ್ರಮ?
ಅಯ್ಯೋ ಶಿವ ಶಿವ, ಕೈಲಾಸವಾಸ, ಈಶ ಮಹೇಶ, ಇದೆಂತ ಅಗ್ನಿ ಪರೀಕ್ಷೆ ಇದು! ನಾನೆಂತ ಪ್ರತಿಜ್ಞೆ ಮಾಡಿದೆ? ದೇವಾ ಪರಮೇಶ್ವರ, ನಿನ್ನ ತ್ರಿಶೂಲವಾದ ಪರಶಿವನು ಎನ್ನ ಕರಕ್ಕೆ ಒಪ್ಪಿಸುವಾಗ ಮೊದಲನೇ ಬಲಿಯಾಗಿ ನಿನ್ನ ಮಾತೆಯ ಶಿರವನ್ನು ಕರೆಯುವ ಸಮಯ ಬರುವುದೆಂದು ಮುಂದಿನ ವಿಚಾರವನ್ನು ತಿಳಿಸದೆ ಮೌನವಾದಯ ತಂದೆ, ಮೌನವಾದಯ.
ಅಮ್ಮಯ್ಯ, ಅವೋ ಭೂದೇವಿಯೇ, ಪಡೆದ ಮಾತೆಯ ಶಿರವನ್ನು ಮಗನೇ ಕಡಿಯುವುದು ಹೆಣ್ಣಾದ ನಿನ್ನ ಮನಕ್ಕೆ ಒಪ್ಪಿತೆ? ಎಲೆ ಆಕಾಶವೇ, ಎಲೆ ಆಕಾಶವೇ, ನಾನು ಪ್ರತಿಜ್ಞೆ ಮಾಡುವ ಮೊದಲು ಬರಸಿಡಿಲೆಂದು ಎನ್ನ ಶಿರಕ್ಕೆ ಬಡಿದು ನನ್ನನ್ನೇಕೆ ಸಾಯಿಸಲಿಲ್ಲ? ಆಹೋ ಪಾರ್ವತಿನಾಥ, ಅಂದು ನೀನು ಹೇಳಿದ ವಾಕ್ಯದಂತೆ ವಚನ ಕೊಡುವ ಮೊದಲು ಯೋಚಿಸು ವಚನ ಕೊಡೆಂದು ಹೇಳಿದೆಯಲ್ಲ. ಆ ಮರವಾಣಿಯಿಂದ ಸತ್ಯವಾಯಿತು ತಾಯಿ, ಸತ್ಯವಾಯಿತು. ಅಮ್ಮಯ್ಯ, ಎತ್ತ ತಾಯಿಯ ಶಿರವನ್ನು ಮಗನೇ ಕಡಿಯುವುದು ಯಾವ ಮಗನಿಂದ ಸಾಧ್ಯ? ನವಮಾಸ ಗರ್ಭದಲ್ಲಿ ಹೊತ್ತು ಸಾಕಿ ಸಲಹಿದ ಮಾತೆಯೇ ಕತ್ತನ್ನು ಕತ್ತರಿಸುವ ಮಗನು ಹುಟ್ಟಿರುವರೇ ಈ ಜಗದಲ್ಲಿ? ಅಹೋ ಜನನಿ, ಮಾತೃದೇವೋ ಭವ ಎಂದು ವೇದ ಪುರಾಣವು ಸಾರುತ್ತಿರುವವು ಈ ಜಗದಲ್ಲಿ. ಅಮ್ಮಯ್ಯ, ಈ ಭೂಮಿಯ ಬೆಳೆದ ಬೆಳೆಗಿಂತ ಭೂತಾಯಿಯೇ ಬೆಲೆ ಹೆಚ್ಚು. ಹೊತ್ತ ಭೂಮಿ ಎತ್ತ ತಾಯಿ ಒಂದೇ. ಅಹೋ ಜನನಿ, ಈ ಪರಶಿವನಿಂದ ನಿನ್ನ ರುಂಡವನ್ನು ನಾನು ಖಂಡಿಸಬಹುದೇ ಮಾತೆ, ಖಂಡಿಸಬಹುದೇ? ಸಹಿಸಲಾರೆ ಎನ್ನ ಮನದ ವ್ಯಥೆ, ಸಹಿಸಲಾರೆ. ಇದೆಂತ ದುರಂತ ಘಟನೆ ಬಂದೊದಗಿತು ಅಮ್ಮಯ್ಯ. ಮುಂದೆ ಜಗದಲ್ಲಿ ಎನ್ನ ಹೆಸರಿಗೆ ಕಳಂಕ ಬರುವಂತಾಯ್ತು ಅಮ್ಮಯ್ಯ. ನನಗೆ ನೀನೇ ಹೇಳು ಧೈರ್ಯ
ರಾಮ,
ಅಮ್ಮಯ್ಯ.
ಒಳ್ಳೆಯವರನ್ನು ವಿಧಿಯು ಕಾಡಿ ನೋಡುವುದು ರಾಮ. ಅನ್ಯಾಯವೇ ತುಂಬಿದ ಜಗದಲ್ಲಿ ನ್ಯಾಯ ಎನ್ನುವುದು ಎಲ್ಲೂ ಮೂಡಿಲ್ಲ. ನ್ಯಾಯದಿಂದ ಬಾಳುವ ನಮ್ಮಂಥವರಿಗೆ ಬೆಲೆ ಎಲ್ಲಿರುವುದು ರಾಮ? ದೈವತ್ತು ಬರಲಿ, ಆ ಭಗವಂತನ ದಯ ಒಂದಿರಲಿ ಎಂದು ನಂಬಿ ಬಾಳಿದವರಿಗೆ ಕಷ್ಟ ಒಂದಲ್ಲ ಒಂದು ದಿನ ದೂರಾಗಲೇಬೇಕಲ್ಲವೇ ಮಗನೇ? ಬದುಕಿ ಬಾಳುವ ಭಾಗ್ಯ ಪಡೆದು ಬಂದಿಲ್ಲ ಮಗನೇ. ಹೇಳಲಾರದ ಕೇಳಲಾರದ ಕಣ್ಣೀರಿನ ಕಥೆಯು ನನ್ನದು ರೇಣುಕೆ ಚರಿತೆಯೋ. ರಾಮ,
ಅಮ್ಮಯ್ಯ,
ಬದುಕಿ ಬಾಳುವ ಭಾಗ್ಯ ಪಡೆದು ಬಂದಿಲ್ಲ ಮಗನೇ. ಹೇಳಲಾರದ ಕೇಳಲಾರದ ಹೇಳಲಾರದ ಕೇಳಲಾರದ ಕಣ್ಣೀರಿನ ಕಥೆಯು ನನ್ನದು ರೇಣುಕೆ ಚರಿತೆಯೋ. ಆ ಚೆನ್ನಾಗಿ ಕೇಳು ಮಗನೇ. ತಾಯಿಗೆ ಕೊಟ್ಟ ವಚನದಂತೆ ಹರನನು ಒಲಿಸಿದೆ ನೀನಿಂದು. ಚೆನ್ನಾಗಿ ಕೇಳು ಮಗನೇ. ತಾಯಿಗೆ ಕೊಟ್ಟ ವಚನದಂತೆ ಹರನನು ಒಲಿಸಿದೆ ನೀನಿಂದು. ತಂದೆಗೆ ಕೊಟ್ಟ ಮಾತನ್ನು ನಡೆಸುವ ಮಗನು ನೀನೆಂದೇ, ನಾನು ಪರಶುರಾಮನೆಂದೇ. ತಂದೆಗೆ ಕೊಟ್ಟ ಮಾತನ್ನು ನಡೆಸುವ ಮಗನು ನೀನೆಂದೇ, ನಾನು ಪರಶುರಾಮನೆಂದೇ. ಆ ರಾಮ,
ಅಮ್ಮಯ್ಯ,
ಬದುಕಿ ಬಾಳಬೇಕಾದ ಭಾಗ್ಯವನ್ನೇ ಪಡೆದು ಬಂದಿಲ್ಲ ನಿನ್ನ ಹೆತ್ತ ತಾಯಿಯು. ಹೇಳಲಾರದ ಕೇಳಲಾರದ ಚರಿತ್ರೆಯಾಗಿರುವುದು ನಿನ್ನ ತಾಯಿಯ ಬಾಳಿನ ವ್ಯಥೆ. ಮಗನೇ, ತಾಯಿಗೆ ಕೊಟ್ಟ ಮಾತಿನಂತೆ ಹರನನ್ನೇ ಒಲಿಸಿಕೊಂಡು ಹರನಿಂದ ಪರಶುವನ್ನಾಗಿ ಪಡೆದುಕೊಂಡು ಪರಶುರಾಮನೆಂದು ಕೀರ್ತಿಯನ್ನು ಜಗತ್ತಿಗೆ ದೊರೆದು ಬಂದಿಯಲ್ಲ ಮಗನೇ.
ಜನನಿ,
ಅದರಂತೆ ತಂದೆಗೆ ಕೊಟ್ಟ ಮಾತು ಉಳಿಸಬೇಕಾದರೆ ಮತ್ತೆ ಮರಳಿ ನಿನ್ನ ತಾಯಿ ಮುತ್ತೈದೆ ದಾನ ಪಡೆಯಬೇಕಾದರೆ ನಿನ್ನ ತಾಯಿ ರೇಣುಕಾ ದೇವಿಯ ಚರಿತ್ರೆ ಜನಕ್ಕೆಲ್ಲ ತಿಳಿಯಬೇಕಾದರೆ ತಂದೆಗೆ ಕೊಟ್ಟ ಮಾತು ನೆರವೇರಿಸು, ಹಾರಿಸು ಈ ಕ್ಷಣವೇ ನಿನ್ನ ಹೆತ್ತ ತಾಯಿಯ ರುಂಡವನ್ನು.
ತಡವೇಕೆ ಪರಶುರಾಮ? ತಂದೆಗೆ ಕೊಟ್ಟ ವಚನ ಪಾಲಿಸಲೇಬೇಕು. ಪರಶುಧರಾರಿಸು ಹೆತ್ತ ತಾಯಿಯ ಶಿರವ.
ಓ ತಂದೆ, ನಿನ್ನ ಆಜ್ಞೆ ಪಾಲಿಸು ಪಾಲಿಸುವನು ಪಿತನೇ, ಸತ್ಯ ಸಾಧಕನೇ.
ಹಾ,
ಹರಿ ಹರ ಮಹಾದೇವ. ಆ ಓ ತಂದೆ, ನಿನ್ನ ಆಜ್ಞೆ ಪಾಲಿಸಿ ಬಂದೆ.
ಶಬಾಷ್ ಶಬಾಷ್, ಗಂಡನೇ ಗಂಡುಗಲ ರಾಮ, ಮೆಚ್ಚಿದೆ ಮೆಚ್ಚಿದೆ ನಿನ್ನ ಪರಾಕ್ರಮ ಅಂತ ಪಿತೃಭಕ್ತಿಗೆ ಬೇಡ ಮಗನೇ, ಯಾವ ವರ ಬೇಕು ನಿನಗೆ?
ನಾ ನಿನಗೆ ತೃಪ್ತಿ ಆಯಿತು ತಂದೆ.
ಪರಮಾನಂದವಾಯಿತು ಮಗನೇ. ತನೆಯನ್ನು ಕೇಳು, ನಿನ್ನ ಮನವಿಚ್ಛೆಯನ್ನು ಬೇಗನೆ
ಆಜ್ಞೆ ಮಾಡಿದ್ರ ನಾ ಕೇಳಿದ ವರಗಳ ಕೊಡುವನೆಂದು.
ದೀರ್ಘವಾಗಿ ನೆರವೇರಿಸಿಕೊಡುವೆನು ಭಾರ್ಗವರಾಮ.
ಆಹೋ ಪಿತನೇ, ಮೊದಲನೇ ವರವಾಗಿ
ರಾಮ ರಾಮ, ಈಗ ಈಗ ನಿನ್ನ ಹಸ್ತದಲ್ಲಿ ಹಸ್ತವನ್ನಿಟ್ಟು ಪ್ರಮಾಣ ಮಾಡುವೆನು ಭಾರ್ಗವರಾಮ.
ಅಪ್ಪಯ್ಯ,
ಕೊಟ್ಟ ಮಾತು ಎಂದಿಗೂ ತಪ್ಪಿಲ್ಲ, ತಪ್ಪವನು ನಾನಲ್ಲ, ಈ ಯೋಗಿ ಕುಲತಿಲಕ ಜಮದಗ್ನಿ.
ಆಹೋ ಅಪ್ಪಯ್ಯ,
ರಾಮ
ಮೊದಲನೇ ವರವಾಗಿ ಮರಳಿ ಎನ್ನ ತಾಯಿಯ ಜೀವದಾನ ಮಾಡಬೇಕು.
ರಾಮ, ನಿನ್ನ ಮೊದಲನೇ ವರವನ್ನು ನಿನ್ನಿಷ್ಟದಂತವಾಗಲಿ ಮಗನೇ, ಎರಡನೇ ವರವನ್ನು ಬೇಡಿಕೋ.
ಆಹೋ ಅಪ್ಪಯ್ಯ, ಎರಡನೇ ವರವಾಗಿ ನೀವು ನೀವು ಎರಡನೇ ವರವಾಗಿ ನಿಮ್ಮ ಕ್ರೋಧಾತ್ಮಕ್ಕೆ ದಗ್ಧರಾದ ನಿಮ್ಮ ಅಣ್ಣಂದರು ಪುನಃ ಜೀವಿಸಬೇಕು.
ರಾಮ, ಹಾ, ನಿನ್ನಿಷ್ಟದಂತೆ ಆಗಲಿ ಮಗನೇ ಭಾರ್ಗವರಾಮನೇ.
ಅವ ಅಪ್ಪಯ್ಯ, ಮೂರನೇ ವರವಾಗಿ ನಿಮ್ಮ ಕ್ರೋಧಾಜ್ಞೆ ಬಿಟ್ಟು ಶಾಂತಚಿತನಾಗಬೇಕು ಪಿತನೇ, ನಡೆಸಿಕೊಡಿ ವರಗಳನ್ನು ಬೇಗನೆ.
ರಾಮ, ಹಾ, ನಿನ್ನಿಷ್ಟದಂತೆ ಆಗಲಿ ಭಾರ್ಗವರಾಮನೇ. ಜೈ ಜಗದೀಶ್ವರ. ಪರಶುರಾಮ, ನಿನ್ನ ಇಷ್ಟಾರ್ಥವೂ ಈಡೇರಲಿ.
ಅಪ್ಪಯ್ಯ,
ನಿನ್ನ ತಾಯಿಯನ್ನು ಕರೆಯುವಂತನಾಗು, ಹಾಗೆ ನಿನ್ನ ಸಹೋದರರನ್ನು ಕರೆಯುವಂತನಾಗು. ರಾಮ, ಎನ್ನ ಕ್ರೋಧಾಗ್ನಿ ದೇವತೆಯನ್ನು ಧಿಕ್ಕರಿಸುತ್ತಿದ್ದೇನೆ ಮಗನೇ, ಧಿಕ್ಕರಿಸುತ್ತಿದ್ದೇನೆ ಭಾರ್ಗವರಾಮನೇ.
ಅಪ್ಪಯ್ಯ, ಅಮ್ಮ ಮಾತೆ, ಎನ್ನ ಜನ್ಮದಾತೆ, ಪಿತನ ತಪಶಕ್ತಿಯಿಂದ ಎದ್ದು ಬಾರಮ್ಮ. ಈ ನಿನ್ನ ಮಗನ ಮೇಲೆ ಬಂದಿರುವ ಅಪವಾದವನ್ನು ದೂರ ಮಾಡು ಮಾತೆ, ಪರಮ ಪುನೀತೆ.
ಭಾರ್ಗವ ಪರಶುರಾಮ, ತಂದೆಗೆ ಕೊಟ್ಟ ಮಾತು ನೆರವೇರಿಸಿದೆ, ಮರಳಿ ಮುತ್ತೈದೆ ದಾನ ನೀಡಿದೆ, ನಿನ್ನ ತಾಯಿಯ ಚರಿತ್ರೆ ಜನಕ್ಕೆ ತಿಳಿಸಿಕೊಟ್ಟೆ.
ಅಮ್ಮಯ್ಯ,
ಹೆತ್ತ ಜನ್ಮ ಸಾರ್ಥಕವಾಯಿತು ಪುತ್ರ ಕೋಮಲಗ.
ಸತಿ ರೇಣುಕಾ, ನಿನ್ನ ಜನ್ಮವಾಯಿತು ಸಾರ್ಥಕ. ಇಲ್ಲಿಂದ ಚಿರಕಾಲವಿರಲಿ ಸರ್ವ ಸುಖ.
ಇದೇ ಹರಗಿನಡೋಣಿ ಗ್ರಾಮದಲ್ಲಿ ಅಭಿಮನ್ಯು ಪಾತ್ರ ಮಾಡಂತ ವೀರೇಶ್ ಗೌಡರು ಚಾಮುಂಡ ಇನ್ನೂರ ಒಂದು ರೂಪಾಯಿಯನ್ನು ಬಹುಮಾನ ಪ್ರಕಾರ ಮಾಡಿರ್ತಾರೆ. ಸುರೇಖ ಕೃತಜ್ಞೆ.
ಇದೇ ಗ್ರಾಮದಲ್ಲಿ ಅಭಿಮನ್ಯು ಕಾಳಗದಲ್ಲಿ ಅದ್ಭುತವಾಗಿ ಅಭಿಮನ್ಯುನ ಪಾತ್ರ ಮಾಡಿದಂತಹ ನಮ್ಮ ವೀರೇಶ ಕಥಾ ಸಂಚಾಲಕರು ಅವ್ರನ್ನ ಕಲೆಯನ್ನು ಕಂಡು ಇನ್ನೂರು ಕೊಟ್ಟಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.
ಆ ಹೋ ಅಪ್ಪಯ್ಯ, ಎನ್ನ ಎತ್ತಮಳಾದ ರೇಣುಕಾದೇವಿ, ನಿಮ್ಮಲ್ಲಿ ಈ ಕಂದನ ವಿಜ್ಞಾಪನವೇನೆಂದರೆ, ಪಿತನಾಜ್ಞೆಗೆ ಚುಕ್ಕಿ ಬರದಂತ ತಾಯಿಯ ಕೊಂದ ಪ್ರಾಯಶ್ಚಿತ್ತಕ್ಕೆ ಭೂ ಪ್ರದಕ್ಷಿಣೆ ಮಾಡಲು ಹೋಗುವೆನು.
ರಾಮ, ಅದು ಏನು ಮಗನೇ? ಹಾ ಹಾ
ನನಗೆ ಆಶೀರ್ವಾದ ಮಾಡಿ ಕಳಿಸಿರಿ ಜನನಿ ಜನಕರೇ, ದೇವತಾ ಸ್ವರೂಪರೇ.
ಸಕಲ ಕಾಲ ಸರ್ವರೇ ಸರ್ವತ್ರ.
ಹೋಗಿ ಬಾ ಪುತ್ರ, ನಿನಗೆ ಜಯವಾಗಲಿ ಸರ್ವತ್ರ.
ಕೃತಾಗ್ನಿ ವರ್ಮ ಕಾರ್ತವೀರಾರ್ಜುನ, ಕೃತಾಗ್ನಿ ಕಾರ್ತವೀರಾರ್ಜುನ, ಕೃತಾಗ್ನಿ ವರ್ಮ ಕಾರ್ತವೀರಾರ್ಜುನ. ಬರಪ್ಪ ಇಬ್ರು ಬರೀ. ಕೃತಾಗ್ನಿ ವರ್ಮ ಕಾರ್ತವೀರಾರ್ಜುನ. ಊರ ಬಿಟ್ಟು ಕಳಸುತ್ತಾರ ಹುಲಿಯಟ್ಟಿ ಹಾಕುತ್ತಾರ, ಊರ ಬಿಟ್ಟು ಕಳಸುತ್ತಾರ ಹುಲಿಯಟ್ಟಿ.